Bheema theeradalli ಮತ್ತೆ ಹರಿಯಿತು ರಕ್ತ ದೋಕುಳಿ. ಮಾರಕಾಸ್ತ್ರದಿಂದ ಕೊಚ್ಚಿ ಬಾಗಪ್ಪ ಹರಿಜನ ಹತ್ಯೆ. ವಿಜಯಪುರದ ರೇಡಿಯೋ ಕೇಂದ್ರದ ಬಳಿ ನಿನ್ನೆ ಭೀಕರ ಹತ್ಯೆಯನ್ನ ಮಾಡಲಾಗಿದೆ. bheema theeradalli ಮತ್ತೆ ರಕ್ತ ದೋಕುಳಿ ಹರಿದಿದೆ. ಮಾರಕಾಸ್ತ್ರದಿಂದ ಬಾಗಪ್ಪ ಹರಿಜನನ್ನ ಕೊಚ್ಚಿ ಹತ್ಯೆ ನಡೆಸಲಾಗಿದೆ. ವಿಜಯಪುರದ ರೇಡಿಯೋ ಕೇಂದ್ರದ ಬಳಿ ನಿನ್ನೆ ಭೀಕರ ಹತ್ಯೆಯನ್ನ ನಡೆಸಲಾಗಿದ್ದು, ದೇಹವನ್ನ ಪೀಸ್ ಪೀಸ್ ಮಾಡಿ ಬರ್ಬರವಾಗಿ ಮರ್ಡರ್ ಮಾಡಲಾಗಿದೆ. ಬಾಗಪ್ಪನ ಎರಡೂ ಕೈಯನ್ನ ದುರುಳರು ಕಟ್ ಮಾಡಿದ್ದಾರೆ. ರಾತ್ರಿ ಎಂಟು ಐವತ್ತರ ಸುಮಾರಿಗೆ ಮಾರಕಾಸ್ತ್ರಗಳಿಂದ ಕೊಚ್ಚಿ ಕೊಲೆಯನ್ನ ಮಾಡಲಾಗಿದೆ. ಈಗಾಗಲೇ ಕೊಲೆ ಆರೋಪಿಗಳಿಗಾಗಿ ವಿಶೇಷ ತಂಡವನ್ನ ರಚನೆ ಮಾಡಿದ್ದಾರೆ. ಎಎಸ್ಪಿ ರಾಮನಗೌಡ ಅವರ ನೇತೃತ್ವದಲ್ಲಿ ವಿಶೇಷ ತಂಡವನ್ನ ರಚನೆ ಮಾಡಲಾಗಿದ್ದು, ಇವತ್ತು ಬಾಗಪ್ಪ ಹರಿಜನನ್ನ ಪೋಸ್ಟ್ ಮಾರ್ಟಮ್ ನಡೆಯಲಿದೆ. ಈಗಾಗಲೇ ಕುಟುಂಬಸ್ಥರು ಕಣ್ಣೀರು ಹಾಕ್ತಾ ಇದ್ದಾರೆ. ನಿನ್ನೆ ರಾತ್ರಿ ಎಂಟು ಐವತ್ತೈದರ ವೇಳೆಗೆ ನಡೆದಿರುವಂತಹ ಘಟನೆ. ಈಗಾಗಲೇ bheema theeradalli ಮತ್ತೆ ರಕ್ತ ದೋಕುಳಿ ಹರಿದಿದೆ. ಈಗ ದೇಹವನ್ನ ಪೀಸ್ ಪೀಸ್ ಮಾಡಿ ಈ ದುರುಳರು ಕೊಲೆಯನ್ನ ಮಾಡಿದ್ದಾರೆ. ಭೀಕರವಾದಂತಹ ಮರ್ಡರ್ ಅನ್ನ ಮಾಡಲಾಗಿದ್ದು, ಈಗ bheema theerada hantakaru ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈ ಭಾಗದಲ್ಲಿ ಯಾವಾಗ್ಲೂ ಕೂಡ ಇಂಥದ್ದೇ ರಕ್ತದೋಕುಳಿ ಹರಿತಾ ಇತ್ತು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಮಟ್ಟಿಗೆ ಇಂತಹ ಘಟನೆಗಳು ಕಡಿಮೆಯಾಗಿತ್ತು. ಆದ್ರೆ ಇದೀಗ ಮತ್ತೆ ಅಲ್ಲಿ ನೆತ್ತರು ಹರಿದಿದೆ.
ಈ ಬಾಗಪ್ಪ ಹರಿಜನನ ಮನೆ ಇದೆ. ಸುಮಾರು ಒಂಬತ್ತು ಇಪ್ಪತ್ತರಿಂದ ಒಂಬತ್ತು ಮೂವತ್ತರ ಸಮಯದಲ್ಲಿ ಯಾರೋ ನಾಲ್ಕೈದು ಜನ ಒಂದು ಆಟೋದಲ್ಲಿ ಬಂದು ಬಾಗಪ್ಪ ಹರಿಜನನ ಮೇಲೆ ಅಟ್ಯಾಕ್ ಮಾಡಿದ್ದಾರೆ. ಸೊ ಬಾಗಪ್ಪ ಹರಿಜನ ಊಟ ಮಾಡಿಕೊಂಡು ಮನೆ ಹೊರಗಡೆ ನಡೆದಾಡ್ತಿರ್ಬೇಕಾದ್ರೆ ಸೊ ನಾಲ್ಕರಿಂದ ಐದು ಜನ ಬಂದು ಕೊಡ್ಲಿಯಿಂದ ಹೊಡೆದಿದ್ದಾರೆ, ಮತ್ತು ಪಿಸ್ತೂಲಿಂತ್ರನೂ ಕೂಡ ಹೊಡೆದಿದ್ದಾರೆ ಅನ್ನೋದು ಮಾಹಿತಿ ಇದೆ. ಆ ಹಿನ್ನೆಲೆಯಲ್ಲಿ ಈಗ ಈಗಾಗಲೇ ತನಿಖಾ ತಂಡ ಬಂದು ಸೋಕೋ ಟೀಮ್ಸ್ಗಳು ಬಂದು ಅದನ್ನೆಲ್ಲ ಸೀನ್ ಆಫ್ ಕ್ರೈಮನ್ನೆಲ್ಲ ಸ್ಟಡಿ ಮಾಡಿ ಈಗ ಬಾಡಿನ ಈಗಾಗಲೇ ಪೋಸ್ಟ್ ಮಾರ್ಟಮ್ಗೋಸ್ಕರ ಹಾಸ್ಪಿಟ್ಲ್ಗೆ ಶಿಫ್ಟ್ ಮಾಡಿದೆ. ಸೊ ಆದಷ್ಟು ಬೇಗ ಆರೋಪಿಗಳನ್ನ ಪತ್ತೆ ಮಾಡಲಾಗುತ್ತೆ. ನೇಚರ್ ಆಫ್ ಇಂಜುರೀಸ್, ಬಾಡಿ ಮೇಲೆ ಇಂಜುರೀಸ್ ಇದೆ. ಸೊ ಎಕ್ಸಾಕ್ಟ್ಲಿ ಎಲ್ಲೆಲ್ಲಿ ಇಂಜುರೀಸ್ ಆಗಿದೆ, ಏನಾಗಿದೆ ಅನ್ನೋದು ನಮಗೆ ಪೋಸ್ಟ್ ಮಾರ್ಟಮ್ದಲ್ಲಿ ನಿಖರವಾಗಿ ಗೊತ್ತಾಗುತ್ತೆ.
ಕೈ ಏನಾದ್ರು ಕಟ್ ಆಗಿದೆ ಸರ್ ಅಥವಾ ಇಲ್ಲ?
ನೋಡ್ಬೇಕು ಅದನ್ನು. ಮನೆಯವರು ಹೇಳಿದ ಪ್ರಕಾರ ನಾಲ್ಕರಿಂದ ಐದು ಜನ ಅಂತಂತ ಹೇಳಿದ್ದಾರೆ.
ವಿಜಯಪುರದಲ್ಲಿ ಬಾಗಪ್ಪ ಹರಿಜನ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಹತ್ಯೆಯಾದ ಸ್ಥಳದಲ್ಲಿ ಪೊಲೀಸರು ಪರಿಶೀಲನೆಯನ್ನ ಮಾಡಿದ್ದಾರೆ. ಬೆರಳಚ್ಚು ತಜ್ಞರು ಸ್ಥಳ ಪರಿಶೀಲನೆಯನ್ನ ನಡೆಸಿದ್ದಾರೆ. ನಿನ್ನೆ ರಾತ್ರಿ ನಡೆದಿರುವಂತಹ ಘಟನೆ ಈ ಹಿನ್ನೆಲೆಯಲ್ಲಿ ಈಗಾಗಲೇ ಪೊಲೀಸರು ಎಲ್ಲಾ ರೀತಿಯಲ್ಲೂ ಪರಿಶೀಲನೆಯನ್ನ ನಡೆಸಿದ್ದು, ಬೆರಳಚ್ಚು ತಜ್ಞರಿಂದ ಸ್ಥಳ ಪರಿಶೀಲನೆಯನ್ನ ಮಾಡಲಾಗಿದೆ. ಕುಟುಂಬಸ್ಥರನ್ನ ಕರೆಸಿ ಸ್ಥಳದಲ್ಲಿ ಈಗ ಪಂಚನಾಮೆಯನ್ನ ಮಾಡಿದ್ದಾರೆ. ಬಾಗಪ್ಪನ ಮನೆಗೆ ಬೀಗ ಹಾಕಿದ್ದಾರೆ ಪೊಲೀಸರು. ಅಲ್ಲಿ ಏನಾಗಿದೆ, ಯಾರ್ಯಾರು ಬಂದಿದ್ದಾರೆ ಅನ್ನೋದ್ರ ಬಗ್ಗೆ ಅಕ್ಕಪಕ್ಕದ ಮನೆಗಳ ಸಿಸಿಟಿವಿಗಳ ಪರಿಶೀಲನೆಯನ್ನು ಕೂಡ ಈಗ ಮಾಡಿದ್ದಾರೆ ಪೊಲೀಸರು. ಈಗ ತನಿಖೆ ತೀವ್ರವಾಗಿ ಸಾಗ್ತಾ ಇದೆ. ಇವತ್ತು ಪೋಸ್ಟ್ ಮಾರ್ಟಮ್ ಕೂಡ ನಡೆಸಲಾಗತ್ತೆ. ಈಗ ತನಿಖೆಯನ್ನ ತೀವ್ರವಾಗಿ ಮಾಡ್ತಾ ಇರುವ ಪೊಲೀಸರು ಪಂಚನಾಮೆಯನ್ನ ಮಾಡಿದ್ದಾರೆ. ಸ್ಥಳಕ್ಕೆ ಬೆರಳಚ್ಚು ತಜ್ಞರು ಭೇಟಿಯನ್ನ ಕೊಟ್ಟು ಅವರು ಈಗಾಗಲೇ ಪರಿಶೀಲನೆಯನ್ನ ಮಾಡಿದ್ದಾರೆ. ಸ್ಥಳದಲ್ಲಿ ಮಾರಕಾಸ್ತ್ರಗಳು ಪತ್ತೆಯಾಗಿದೆ. ಜೊತೆಗೆ ಭಾಗಪ್ಪ ಹರಿಜನ ದೇಹದ ತುಂಬಾ ಈಗಾಗಲೇ ಹಲ್ಲೆಯನ್ನ ಮಾಡಿರೋದು ಕೂಡ, ಗಾಯ ಕೂಡ ಸಿಕ್ಕಿದೆ ಅನ್ನುವ ಮಾಹಿತಿಯನ್ನ ಪೊಲೀಸರು ಹೇಳಿದ್ದಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಗುರುರಾಜ್ ಈಗ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಗುರುರಾಜ್, ನಿನ್ನೆ ನಡೆದಂತಹ ಭಾಗಪ್ಪ ಹರಿಜನ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ತನಿಖೆ ಯಾವ ರೀತಿಯಾಗಿ ಈಗ ನಡೆಸ್ತಾ ಇದ್ದಾರೆ ಪೊಲೀಸರು?
ಹಾ ನವಿತಾ, ಏನಂತಂದ್ರೆ ನಿನ್ನೆ ಸಂಜೆ ನಿನ್ನೆ ರಾತ್ರಿ ನಡೆದಂತಹ ಬಾಗಪ್ಪ ಹರಿಜನ್ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಪೊಲೀಸರು ಇದೀಗ ತನಿಖೆಯನ್ನ ಚುರುಕುಗೊಳಿಸಿರುತ್ತದೆ. ಸುಮಾರು ಆಯಾಮಗಳಲ್ಲಿ, ಬೇರೆ ಬೇರೆ ಆಯಾಮಗಳಲ್ಲಿ ಪ್ರಕರಣದ ತನಿಖೆ ನಡೆಸ್ತಾ ಇದ್ದಾರೆ. ಹಳೆಯ ವೈಷಮ್ಯ ಇರ್ಬೋದು, ಆಸ್ತಿ ವಿವಾದ, ಮತ್ತೆ ಅವರು ನಡೆ ಅವರು ನಡೆಯುವಂತಹ ವ್ಯವಹಾರಗಳು, ಮತ್ತೆ ಇತ್ತೀಚೆಗೆ ನಡೆದಂತಹ ಅವರ ಸಂಬಂಧಿ ಒಬ್ಬರು ವಕೀಲರಿದ್ರು, ಅವರ ಕೊಲೆ ಪ್ರಕರಣ ಸೇರಿದಂತೆ ಈ ಎಲ್ಲ ಪ್ರಕರಣಗಳ ಆಯಾಮಗಳನ್ನ ತನಿಖೆ ನಡೆಸಿ ಯಾವ ಕಾರಣಕ್ಕೆ ಹತ್ಯೆ ಮಾಡಿರ್ಬೋದು ಮತ್ತೆ ಯಾರು ಹತ್ಯೆ ಮಾಡಿರ್ಬೋದು ಅನ್ನೋದ್ರ ಬಗ್ಗೆ ಪರಿಶೀಲನೆ ನಡೆಸ್ತಾ ಇದ್ದಾರೆ. ಅದಕ್ಕಿಂತ ಮುಂಚೆವಾಗಿ ಈಗ ಕೆಲವು ಪ್ರೊಸೆಸ್ ಅನ್ನ ಮಾಡಬೇಕಾಗುತ್ತೆ. ಪಂಚನಾಮೆ ಮಾಡೋದಾಗಿರ್ಬೋದು, ಮತ್ತೆ ಬೆರಳಚ್ಚು ತಜ್ಞರನ್ನ ಸ್ಥಳಕ್ಕೆ ಕರೆಸಿ ಅದರ ಪಂಚನಾಮೆ ಮಾಡದಂತೆ ವಿವಿಧ ಕಾರ್ಯಗಳನ್ನ ಪೊಲೀಸರು ಮುಂಚೆನೆ ಮಾಡಬೇಕಾಗುತ್ತೆ. ಈಗ ಆ ಕಾರ್ಯವನ್ನ ಮಾಡ್ತಾ ಇರುವಂತದ್ದು. ರಾತ್ರಿ ಹತ್ಯೆ ಆದ ಬಳಿಕ ಸುಮಾರು ಹನ್ನೊಂದು ಗಂಟೆ ಸುಮಾರಿಗೆ ಆತನ ಮೃತದೇಹವನ್ನ ಬಿ ಎಲ್ ಡಿ ಆಸ್ಪತ್ರೆಗೆ ಶಿಫ್ಟ್ ಮಾಡಲಾಗಿತ್ತು. ಅದಾದ ಬಳಿಕ ಈಗ ಬೆಳಗಿನ ಜಾವ ಫಾರೆನ್ಸಿಕ್ ಎಕ್ಸ್ಪರ್ಟ್ ಸ್ಥಳಕ್ಕೆ ಬಂದಿದ್ದಾರೆ. ಜೊತೆಗೆ ಅವ್ರ ಕುಟುಂಬಸ್ಥರನ್ನ ಕರೆಸಿದ್ದಾರೆ. ಎಷ್ಟೆಷ್ಟು ಜನ ಬಂದಿದ್ರು, ಯಾವ್ಯಾವ ರೀತಿ ಬಂದಿದ್ರು ಅಂತ ಹೇಳಿ ಸ್ಕೆಚ್ ಅನ್ನು ಹಾಕೋದಾಗಿರ್ಬೋದು, ಮತ್ತೆ ಇಲ್ಲಿ ಯಾವ ರೀತಿ ಪ್ರಕರಣ ನಡೆದಿದೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ. ಜೊತೆಗೆ ಈ ಯಾರು ಬಂದಿದ್ರು ಮತ್ತೆ ಸುತ್ತಮುತ್ತ ಏರಿಯಾದಲ್ಲಿ ಯಾವ ರೀತಿ ವಾತಾವರಣ ಇದೆ ಅನ್ನೋದ್ರ ಬಗ್ಗೆ ಈ ಸದ್ಯದ ಮಾಹಿತಿಯನ್ನ ಕಲೆ ಹಾಕ್ತಿರೋದು. ಒಂದು ಏನಂತಂದ್ರೆ ಈ ಮದೀನಾ ನಗರ ಏನಿದೆ ವಿಜಯಪುರದ ಎಕ್ಸ್ಟೆನ್ಷನ್ ಏರಿಯಾ ಅನ್ನೋದು, ಇತ್ತೀಚೆಗೆ ದರೋಡೆಕೋರರ ಹಾವಳಿ ಏನಾಗಿತ್ತು ಅದು ಈ ಭಾಗದಲ್ಲಿ ಜಾಸ್ತಿ ಇತ್ತು. ಹಾಗಾಗಿ ರಾತ್ರಿ ಹೊತ್ತು ಒಂಬತ್ತರ ನಂತರ ಬಹುತೇಕ ಇಲ್ಲಿ ಜನಗಳು ಸುತ್ತಾಡೋದು ಬಹಳಷ್ಟು ಕಡಿಮೆ. ಯಾಕಂದ್ರೆ ಎಕ್ಸ್ಟೆನ್ಷನ್ ಏರಿಯಾ ಇತ್ತು ಮತ್ತೆ ಸಿಟಿಯಿಂದ ಬಹಳಷ್ಟು ದೂರ ಇರೋ ಕಾರಣದಿಂದಾಗಿ ಜನ ಕಡಿಮೆ ಇರುತ್ತದೆ. ಮತ್ತೆ ಇತ್ತೀಚೆಗೆ ಒಬ್ಬ ವ್ಯಕ್ತಿ ದರೋಡೆಕೋರರಿಂದ ಹಲ್ಲೆಗೊಳಗಾಗಿ ಸಾವನ್ನಪ್ಪಿದ ಬಳಿಕ ಈ ಭಾಗದಲ್ಲಿ ಭಯ ಇದ್ದ ಕಾರಣ ರಾತ್ರಿ ಹೊತ್ತು ಬಹುತೇಕ ಜನಸಂಖ್ಯೆ ವಿರಳ ಆಗ್ತಾ ಇತ್ತು. ಅಂತ ಸಮಯ ಕಾಯ್ದುಕೊಂಡು ಬಾಗಪ್ಪ ಹರಿಜನ ಇಲ್ಲಿ ವಾಕ್ ಮಾಡ್ತಾ ಇದ್ರು. ಮನೆಯಿಂದ ಜಸ್ಟ್ ಒಂದು ಹಂಡ್ರೆಡ್ ಮೀಟರ್ ದೂರ ಇಲ್ಲ ಅಷ್ಟರಲ್ಲೇ ವಾಕ್ ಮಾಡ್ತಾ ಇದ್ರು. ಆವಾಗ ಆಟೋದಲ್ಲಿ ಬಂದಂತ ದುಷ್ಕರ್ಮಿಗಳು ಸುಮಾರು ಐದರಿಂದ ಆರು ಜನ ಬಂದು ಹತ್ಯೆ ಮಾಡಿದ್ದಾರೆ ಅಂತ ಹೇಳಿ ಪೊಲೀಸರು ಪ್ರಾಥಮಿಕವಾಗಿ ಮಾಹಿತಿ ನೀಡಿದ್ದಾರೆ. ಆ ಆಧಾರದ ಮೇಲೆ ತನಿಖೆ ನಡೆಸ್ತಾ ಇರುತ್ತದೆ. ಇನ್ನು ಬಾಗಪ್ಪ ಇಲ್ಲಿ ಮಾಡಿ ಇಲ್ಲಿ ಒಂದು ಮನೆಯನ್ನ ಬಾಡಿಗೆಯಾಗಿ ಮನೆಯನ್ನ ಮಾಡ್ಕೊಂಡಿದ್ರು. ಮತ್ತೆ ಇಲ್ಲಿ ಪಕ್ಕದಲ್ಲಿರುವಂತ ಮನೆಯ ಸಂಬಂಧಿಕರ ಮನೆಯವರೊಬ್ಬರನ್ನ ಅಡಿಗೆ ಕೆಲಸಕ್ಕೆ ಇಟ್ಕೊಂಡು ಅವರು ಅಡಿಗೆ ಮಾಡಿ ಕೊಡ್ತಾ ಇದ್ರು, ಅದನ್ನ ಊಟ ಮಾಡ್ಕೊಂಡು ತರ್ತಾ ಇದ್ರು. ಬಾಗಪ್ಪ ಹೆಚ್ಚಿಗೆ ವಿಜಯಪುರ ಮತ್ತೆ ಕಲಬುರಗಿ ಭಾಗದಲ್ಲಿ ಇರ್ತಾ ಇರೋ ಕಾರಣದಿಂದಾಗಿ ಇಲ್ಲಿ ಆವಾಗವಾಗ ಮಾತ್ರ ಬರ್ತಾ ಇದ್ರು. ಆದ್ರೆ ಬರೋ ಹತ್ತೊಂಬತ್ತನೇ ತಾರೀಕು ವಿಜಯಪುರದಲ್ಲಿ ಒಂದು ಕೋರ್ಟ್ಗೆ ಅವರು ಹಾಜರಾಗಬೇಕಾಗಿತ್ತು. ಆ ಕಾರಣಕ್ಕೆ ಅವರು ಇಲ್ಲಿ ಬಂದಿದ್ರು ಅಂತ ಹೇಳಿ ಪ್ರಾಥಮಿಕವಾಗಿ ಒಂದು ಮಾಹಿತಿ ಲಭ್ಯವಾಗ್ತಿದೆ. ಎರಡ್ ಸಾವಿರದ ಹದಿನೆಂಟರ ಆಗಸ್ಟ್ ಎಂಟನೇ ತಾರೀಕು ವಿಜಯಪುರದ ಕೋರ್ಟ್ ಆವರಣದಲ್ಲಿ ಅವ್ರ ಮೇಲೆ ಗುಂಡಿನ ದಾಳಿ ಆಗುತ್ತೆ. ಸುಮಾರು ಮೂರು ಗುಂಡುಗಳನ್ನ ಅವ್ರ ಮೇಲೆ ಹಾಕಿರಾಗುತ್ತೆ. ಆ ಸಮ ಆ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಚಂದಪ್ಪ ಹರಿಜನ್ ಸಂಬಂಧಿಗಳಾಗಿರುವಂತಹ ಕೆಲವರನ್ನ ಬಂಧಿಸಿ ವಿಚಾರಣೆ ನಡೆಸಲಾಗುತ್ತೆ. ಅದರಲ್ಲಿ ಪ್ರಮುಖವಾಗಿ ಒಬ್ಬ ಆರೋಪಿ ಅರೆಸ್ಟ್ ಆಗ್ತಾನೆ, ಪೀರಪ್ಪ ಅಂತ ಹೇಳಿ.
ಓಕೆ
ಆತನ ಆತನೇ ಗುಂಡು ಹಾರಿಸಿರ್ತಾನೆ, ಆತನನ್ನ ಅರೆಸ್ಟ್ ಮಾಡ್ತಾರೆ. ಅದಾದ ಬಳಿಕ ಈ ಅದರ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಅವರು ಸಾಕ್ಷಿ ಹೇಳೋದಕ್ಕೆ ಕೋರ್ಟ್ಗೆ ಬಂದಿರ್ತಾರೆ. ಆ ಕೋರ್ಟ್ಗೆ ಬಂದಿರುವಂತಹ ಮಾಹಿತಿಯನ್ನ ಪಡ ಬರ್ತಿದ್ದಂತಹ ಮಾಹಿತಿಯನ್ನ ಪಡೆದಂತಹ ಕೆಲವರು ಈ ರೀತಿ ಕೃತ್ಯ ಮಾಡಿರ್ಬೋದು ಅಂತ ಹೇಳಿ ಮಾಹಿತಿ ಇರುವಂತದ್ದು ಪೊಲೀಸರು ಅದು ಸಹಿತ ಅನುಮಾನ ಇರುತ್ತದೆ. ಹಾಗಾಗಿ ಎಲ್ಲ ಹಳೆ ಕೇಸ್ಗಳಿರ್ಬೋದು, ಮತ್ತೆ ಅವರ ವ್ಯವಹಾರಗಳೇನಿದು ಅದು ಇರ್ಬೋದು, ಮತ್ತೆ ಅವ್ರ ಸುತ್ತಮುತ್ತ ಯಾರು ಸುತ್ತಾಡ್ತಾ ಇದ್ರು ಅವರೆಲ್ಲರಿಗನ್ನ ಮಾಹಿತಿಯನ್ನ ಚಲನವಲನ ಕಲೆ ಹಾಕ್ತಾ ಇದ್ದಾರೆ. ಜೊತೆಗೆ ಏನು ಅವ್ರ ಮನೆ ಇದೆ, ಅವ್ರ ಮನೆ ಹತ್ರ ಒಂದು ಮಾತ್ರ ಸಿಸಿಟಿವಿ ಇರುತ್ತದೆ, ಅದು ಸಹಿತ ನಿನ್ನೆ ವರ್ಕ್ ಆಗಿಲ್ಲ ಅಂತ ಹೇಳಿ ಪ್ರಾಥಮಿಕವಾಗಿ ಒಂದು ಪೊಲೀಸರಿಗೆ ಮಾಹಿತಿ ಲಭ್ಯವಾಗಿದೆ.
Okay
ಮತ್ತೆ ಸುತ್ತಮುತ್ತ ಇವ್ರು ಯಾರ ಮನೆಯಲ್ಲಿ ಬಾಡಿಗೆ ಇದ್ರು, ಅದರ ಓನರ್ ಯಾರು, ಅದನ್ನು ಸಹಿತ ಮಾಹಿತಿಯನ್ನು ಕಲೆ ಹಾಕ್ತಾ ಇದ್ದಾರೆ. ಮತ್ತೆ ಅವರು ಪ್ರತಿ ಸಾರಿ ಅವಾಗ ಅವಾಗ ಮನೆಯನ್ನ ಚೇಂಜ್ ಮಾಡ್ತಾ ಇದ್ದದ್ದು ಬಾಗಪ್ಪನ ಒಂದು ಕೈಯಲ್ಲಾಗಿತ್ತು. ಯಾಕಂದ್ರೆ ಭದ್ರತೆ ಕಾರಣಕ್ಕೆ ಅವರು ಪ್ರತಿ ಸಾರಿ ಮನೆಯನ್ನ ಚೇಂಜ್ ಮಾಡ್ತಾ ಇದ್ರು.
okay fine.
ಮತ್ತೆ ಸುತ್ತಮುತ್ತ ಏರಿಯಾಗಳಲ್ಲಿ ಅವರು ವಾಚ್ ಮಾಡ್ತಾ ಇದ್ರು, ಯಾಕಂದ್ರೆ ನಮ್ಗೆ ಬೇಕಾದವರು ಯಾರಿದ್ದಾರೆ, ಬೇಡವಾಗಿದ್ದಾರೆ, ವಿರೋಧಿಗಳಿದ್ದಾರೆ ಅಂತ ಹೇಳಿ ಎಲ್ಲ ಅಬ್ಸರ್ವ್ ಮಾಡ್ತಾ ಇದ್ರು. ಅದೇ ರೀತಿ ಇಲ್ಲೂ ಸಹಿತ ಮನೆ ಮಾಡಿದ್ರು. ಆದ್ರೆ ಈ ಮನೆಯನ್ನ ಹೇಗೆ ವಿರೋಧಿಗಳು ಪತ್ತೆ ಮಾಡಿದ್ರು ಅಂತ ಗೊತ್ತಾಗ್ತಿಲ್ಲ. ಎಕ್ಸಾಕ್ಟ್ಲಿ ಅವರು ಊಟ ಮಾಡಿ ಹೊರಗೆ ಬರ್ತಿರ್ಬೇಕಾದ್ರೆ ಹತ್ಯೆ ಮಾಡೋದ್ರಿಂದಾಗಿ ಬಹಳಷ್ಟು ಕುತೂಹಲ ಇರುತ್ತದೆ. ಪೊಲೀಸರಿಗೆ ತಂಡಗಳನ್ನು ರಚನೆ ಮಾಡಿ.